ಸರ್, ಒಂದು ಸಂತೆ ಅಂದ್ರೆ ಎಷ್ಟು ಜನ ಸೇರ್ತಾರಲ್ವಾ?
ಹ್ಮ್. ಹೌದು, ನೂರಾರು ಜನಕ್ಕೆ ಇದು ಅನ್ನ ಕೊಡ್ತಕ್ಕಂಥದ್ದು ಸಂತೆ.
ಹಾ. ಹ್ಮ್ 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 ಅಲ್ವಾ?
ಏನ್ ಹೇಳಿ, ಹೆಚ್ಚಿನದಾಗಿ ಅವಿದ್ಯಾವಂತರಿಗೆ ಅನ್ನ ಕೊಡ್ತಕ್ಕಂಥದ್ದು.
ಹಾ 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 ಹಾ. ಅಲ್ವಾ?
ವಿದ್ಯಾವಂತರಿಗಿಂತ ಅವಿದ್ಯಾವಂತರಿಗೆ ಅನ್ನ ಕೊಡ್ತಕ್ಕಂಥದ್ದು.
ಅಲ್ವಾ?
ಯಾಕೆ ಗೊತ್ತಾ?
ಅಲ್ವಾ? ಹಾ.
ಅವನ ಮುಖಚರ್ಯನೇ ಬದಲಾವಣೆ ಆಗ್ಬಿಡುತ್ತೆ.
ಹೌದೌದೌದೌದು.
ಏನ್ ಹೇಳಿ, ಈ ಸಂತೆ ಅಂತಕ್ಕಂಥದ್ದು ಬಂದ್ರೆ ಅವನ ಮುಖಚರ್ಯನೇ ಬದಲಾವಣೆ ಆಗ್ಬಿಡುತ್ತೆ.
ಹೌದೌದು ಹೌದು. ಅಲ್ವಾ? ಹೌದೌದೌದೌದು.
ಯಾಕೆ ಹೇಳಿ, ಅವನು ಯೋಚನೆ ಮಾಡೋ ದೃಷ್ಟಿ ಇರಲ್ಲ.
ಹೌದೌದು. ಇರಲ್ಲ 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 ಇರಲ್ಲ.
ಏ ಹೋಗಪ್ಪ, akkirampura ಸಂತೆಗೆ ಹೋಗಿ ನಾನೊಂದು ಮರಿ ಮಾರಿ ನಂದು ಇವತ್ತಿನ ಮನೆಯಿಂದ ಮನೆದು ಹಸು ನೀಗಿಸ್ತೀನಿ ನನ್ನ ದುಡಿಮೆನಲ್ಲಿ.
ಹಾ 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 ಹಾ. ಹ್ಮ್ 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 ಹ್ಮ್. ಅಲ್ವಾ?
ಹೌದು,
ಒಂದು ಸಂತೆ ಹಸಿವನ್ನ ನೀಗಿಸುತ್ತಲ್ವಾ?
ಹಸುವನ್ನ ನೀಗಿಸುತ್ತೆ,
ಹಾ ಹಾ. ಆಮೇಲೆ ನಿರುದ್ಯೋಗ ಕೂಡ ಅಲ್ವಾ? ನಿರುದ್ಯೋಗ ಕೂಡ ನಿವಾರಣೆ ಮಾಡುತ್ತೆ.
ನಿರುದ್ಯೋಗನ ನಿವಾರಣೆ ಮಾಡುತ್ತೆ.
ಹಾ, ಹೆಂಗ್ ಸರ್ ನಿರುದ್ಯೋಗ ನಿವಾರಣೆ ಹೆಂಗೆ?
ನಿರುದ್ಯೋಗ ಹೆಂಗ್ ನಿವಾರಣೆ ಮಾಡುತ್ತೆ ಅಂದ್ರೆ, ಈಗ ಒಂದ್ ಮರಿ ತಗೊಂಬಂದು ಒಂದ್ 200 ರೂಪಾಯಿಗೆ ಮಾರಾಟ ಮಾಡಿದಾಗ ಅವನು ಆ ಮನೆಯಲ್ಲಿ ಒಂದು ಉದ್ಯೋಗಿ ಇದ್ದಂಗಾಯ್ತು.
ಹಾ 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 ಹಾ. ಆಮೇಲೆ ಅವನಿಗೊಂದು ಇದಾಗುತ್ತೆ, ಪರವಾಗಿಲ್ಲ ನಾನು ಹೋಗ್ಬೋದು, ಮಾರಾಟ ಮಾಡ್ಬೋದು ಅನ್ನೋದಲ್ವಾ?
ಏನ್ ಹೇಳಿ, ಮಾರಾಟ ಮಾಡ್ಬೋದು, ನನ್ನ ಖರ್ಚು ವೆಚ್ಚನೂ ಮಾಡ್ಬೋದು, ಮನೆಯಲ್ಲಿ ನನಗೆ ಬೇಕಾಗಿರ್ತಕ್ಕಂಥ ಸಲಕರಣೆಗಳನ್ನ ತಗೊಂಬರ್ಬೋದು, ಬೇಕಾಗಿರ್ತಕ್ಕಂಥ ಕಾಳು ಮತ್ತು ಅಡುಗೆ ಸಾಮಾನು,
ಹಾ ಹಾ. ಅಲ್ವಾ? ಹೌದೌದೌದು. ಹ್ಮ್ ಹ್ಮ್ ಹ್ಮ್. ಹಾ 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 ಹಾ. ಅಲ್ವಾ?
ಆಮೇಲಿನಿಂದ ಮಕ್ಕಳಿಗೆ ಬಟ್ಟೆ ಬರೆ,
ಅಲ್ವಾ? ಹಾ. ಅಲ್ವಾ?
ಆಮೇಲಿನಿಂದ ಹೆಂಡ್ತಿಗೆ ಬಟ್ಟೆ ಬರೆ, ಆಮೇಲೆ ಹೆಣ್ಮಕ್ಳಿಗೆ ಒಡವೆ ವಸ್ತ್ರ, ಆಮೇಲೆ
ಹ್ಮ್ ಹ್ಮ್. ಅಲ್ವಾ? ಅಂದ್ರೆ ಸಂತೆ ನೋಡಿ ಅದೆಷ್ಟು ಎಷ್ಟು ಅನುಭವಗಳನ್ನ ತಂದ್ಕೊಡುತ್ತೆ ಅಲ್ವಾ?
ಹೌದು, ಅನುಭವಗಳನ್ನು ಕೊಡ್ತಕ್ಕಂಥದ್ದೇ ಸಂತೆ. ಈಗ ನೋಡಿ, ಇವರೊಂದು 4 ಮರಿ ಹಿಡ್ಕೊಂಡೋಗಿ ಮಾರ್ತಾರೆ.
ಅಲ್ವಾ? ಅಲ್ವಾ?
ಅದರಲ್ಲಿ ಒಂದು 500 ರೂಪಾಯಿ ಸಿಕ್ತು ಅಂತಂತಂದಾಗ ಒಂದು ಮರಿಗೆ 500 ಅಂದ್ರೂ 1,500 ಆಯಿತು.
ಅಲ್ವಾ? ಅಲ್ವಾ? ನೀವು ಹೇಳಿದ ಒಂದು ಮಾತು ಭಾರಿ ಇಷ್ಟ ಆಯ್ತು.
ಹೌದು,
ಸಂತೆ ಅನ್ನೋದು ಹಸಿವನ್ನ ನೀಗಿಸುತ್ತೆ ಅಂದ್ರಲ್ಲ, ನೀಗಿಸುತ್ತೆ.
ಹಸಿವನ್ನು ನೀಗಿಸ್ತಕ್ಕಂಥದ್ದೇ ಒಳ್ಳೆ ಮಾತು.
ನಿಜವಾಗ್ಲೂ ಒಳ್ಳೆ ಮಾತು, ತುಂಬಾ ಅರ್ಥಪೂರ್ಣವಾದ ಮಾತದು.
ಹೌದು,
ಸಂತೆ ಕೂಡ ಒಂದು ಹಸಿವನ್ನ ನೀಗಿಸುತ್ತಲ್ಲ
ಹಸಿವನ್ನು ನೀಗಿಸ್ತಕ್ಕಂಥದ್ದೇ ಈ ಸಂತೆ.
ಅಲ್ವಾ? ಒಳ್ಳೆ ಮಾತಾಡಿದ್ರಿ ಸರ್.
ಹೌದು.
ನಮ್ ಜೊತೆ ಚಾನಲ್ ಜೊತೆ ನೀವು.
ಆಮೇಲೆ ನಿರುದ್ಯೋಗಿಗಳಿಗೆ ಉದ್ಯೋಗ ಇದು.
ಹಾ, ಉದ್ಯೋಗ ಅಲ್ವಾ?
ಏನ್ ಹೇಳಿ, ಹಸಿವು ನೀಗೋದು ಒಂದು, ನಿರುದ್ಯೋಗಿಗಳಿಗೆ ಉದ್ಯೋಗ ತೊಡಗಿಸ್ಕೋಬೇಕಷ್ಟೆ.
ಅಲ್ವಾ? ಹ್ಮ್. ಒಂದು ಉದ್ಯೋಗ ಸಿಕ್ದಂಗೆ ಅದನ್ನ ತೊಡಗಿಸ್ಕೋಬೇಕಷ್ಟೇ. ಅವ್ರು ತೊಡಗಿಸ್ಕೊಂಡು ಮುಂದೆ ಹೋದ್ರೆ ಅವ್ರ ಜೀವನ ಮಟ್ಟನು ಬದಲಾವಣೆ ಆಗುತ್ತೆ.
ಹೌದು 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 ಹೌದು.
ಆಯ್ತು ಸರ್, ನಮ್ಮ ಚಾನಲ್ ಜೊತೆ ತುಂಬಾ ಮನಸ್ಸು ಬಿಚ್ಚಿ ಮಾತಾಡಿದ್ರಿ, ನಿಮ್ಗೆಲ್ಲ ವಂದನೆಗಳು ಸರ್.
ಹೌದು. ತಮಗೂ ಧನ್ಯವಾದಗಳು ಸರ್.
ಏ ಇಲ್ಲ, ನಂಗೆ ಹೇಳ್ಬೇಕು ಅಂದ್ರೆ ಏನಣ್ಣ?
ರೂಪಾಯಿ ಕೊಡೋದು ಹೇಳ್ತೀಯಾ? ನೀನ್ ಹೇಳಿಲ್ಲ, ಹೇಳು.
ಆ ಕಡೆ. ಯಜಮಾನ, ಏನು ಬೆಲೆ ಕಟ್ಟಿದ್ದೀರಾ ಮರಿ ಮೇಕೆಗೆ? 10,600 ಎರಡು ಸೇರಿ? ಚೆನ್ನಾಗಿದಾವ ಮರಿ. ಹಾ, ಹೆಣ್ಣು ಮರಿ. ಯಜಮಾನ, ಏನು ಬೆಲೆ ಕಟ್ಟಿದ್ದೀರಾ ಮರಿ ಮೇಕೆಗೆ?
ಇದಾ 14.5 ಹೇಳ್ದೆ.
ಹಾ, ಯಾವುದು?
ಇದು
ಹಾಂ, 14.5ನಾ? ಮೇಕೆ ಮರಿ?
ಮರಿನೂ ಮೇಕೆ.
ಹಾಂ, ಮರಿನೂ ಮೇಕೆ. ಎರಡು ಮರಿನಾ?
ಹೇಳ್ದೆ.
ಎರಡು ಮರಿ ಸೇರಿ 14.5ನಾ? ಅವು ಇನ್ನೊಂದು ಇದೆಯಲ್ಲ, ಅದು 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 ಸೇರಾ?
ಇದು 10.5. ಹ್ಞೂ, ಗಂಡು ಹೆಣ್ಣು.
ಗಂಡು ಹೆಣ್ಣು. ಅದು 10.5, ಇದು 14.5. ಮರಿ ಮೇಕೆ ಸೇರಿ. ಹಾಂ, ಏನು ಸಂತೆ ಜೋರಾಗಿ ಸೇರಿದೆ ಇವತ್ತು? ಹಾಂ, ಸಂತೆ ಜೋರಾಗಿ ಸೇರಿದೆ ಇವತ್ತು
ದಿನ ಸೇರ್ತೈತಪ್ಪ.
ಅಲ್ವಾ? ಅಲ್ವಾ ಅಲ್ವಾ? ಜನ ಜಾಸ್ತಿ ಸೇರಿದಾಗ ವ್ಯಾಪಾರ ಆಗಲ್ಲ ಅಲ್ವಾ?
ಹಾ.
ಈ ಕಡೆ ಈ ಕಡೆ ಈ ಕಡೆ
ನಾನು ಒಂದ್ ಜೊತೆ ತಗೋಬೇಕು ಅದಕ್ಕೆ ನೋಡ್ತಾ ಇದ್ವಿ.
ಬನ್ನಿ ಬನ್ನಿ.
ಏನೇ ಸಮಾಚಾರ?
ಏನಿಲ್ಲ ಸರ್.
ಏನು ಬೆಲೆ ಕಟ್ಟಿದ್ಯಾ?
ಏ ಇವೆಲ್ಲ ಕಮ್ಮಿ ದುಡ್ಡು ನಾವು.
ಎಷ್ಟು ಹೇಳು?
7,000.
TV9 ಅವ್ರು ಹೇಳು. 7,000ನಾ?
ಹಾಂ ಹಾಂ.
ಎರಡಕ್ಕೂ? ಹೆಣ್ಮೇಕೆನಾ ಗಂಡು ಮೇಕೆನಾ?
ಗಂಡು ಮೇಕೆ.
ಗಂಡು ಮೇಕೆ ವಾತ್ ಮರಿ.
ಹಾಂ, ಓತ.
ಆಗಲಿ, ಸಣ್ಣವಿಂದಲೇ ದೊಡ್ಡದಾಗೋದು.
ಹಾಂ.
ಯಾವ ಚಾನಲ್ ಸರ್ ನೀವು?
ಯೂಟ್ಯೂಬ್.
ಯೂಟ್ಯೂಬ್. ನಾನು ಎಲ್ಲಿಂದ ತೆಗೆದುಕೊಡ್ಲಿ ಅವಾಗ?
ಇದು ಮರಿ ಮರಿ ಎತ್ಕೊಡ್ರಿ.
ಹಿಡ್ಕಂತಾರೆ ಅಂದ್ರೆ ಮರಿಗಳು ಮರಿ ಹಿಡಿಯಕ್ಕೆ ಬಂದಿರೋದು, ಮರಿ ಹಿಡಿಯಕ್ಕೆ ಬಂದಿರೋದು.
ಏನು ಬೆಲೆ ಕಟ್ಟಿದ್ದೀರಾ?
ಹಾ, ಏನ್ ಬೆಲೆ ಹೇಳ್ರಿ ಸ್ವಾಮಿ?
ಏನು ಬೆಲೆ ಕಟ್ಟಿದ್ದೀರಾ?
21,000 ಹೇಳ್ತೀನಿ ಸರ್.
ಹಾಂ,
21.
21.
21.
ಎರಡೂನು ಒಂದ?
ಒಂದು.
ಒಂದಕ್ಕೆ 21.
ಒಂದೊಂದು. ಎರಡರಿಂದ 42,000.
42. ವಾತ್ ಮರಿ ಅಲ್ವಾ? ಅವ್ರ ಪರಿಚಯ ಬಿಡಿ, ಅವರು ಪರಿಚಯ ಅವರು.
ಅವರು ತಗೊಂಡ್ರು, ನೀನು ಕೊಟ್ಟೆ, ಇಬ್ರು ತಗೊಂಡ್ರು.
ನೋಡಿದೆ. ಯಾವಾಗ ಬಂದ್ರಿ?
ನಾವು ಬೆಳಿಗ್ಗೆ ಬಂದು
ಬೆಳಗ್ಗೆ ಬಂದ್ರ? ಏ ಸಂತೆ ಜೋರಾಗಿ ಸೇರಿದೆ.
ಸಂತೆ ಜೋರಾಗಿ ಸೇರಿದೆ.
ಹೌದಾ?
ಹ್ಞೂ, ಭಾಳ ಚೆನ್ನಾಗಿ.